Bigg Boss ಇನ್ನೇನು ಕೆಲವೇ ದಿನಗಳಲ್ಲಿ Kannada Bigg Boss season ಹನ್ನೊಂದು ಶುರುವಾಗೋಕೆ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಈಗಾಗಲೇ ಎರಡನೇ ಪ್ರೋಮೋ ರಿಲೀಸ್ ಆಗಿದೆ. ಅದರಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದರೆ ಅಧ್ಯಾಯ ಶುರು, ಬಟ್ ಆದರೆ ಇದರಲ್ಲಿ ನರಕನೂ ಇದೆ, ಸ್ವರ್ಗನೂ ಇದೆ. ಸ್ನೇಹಿತರು ದುಶ್ಮನ್ ಆಗ್ಬೋದು ಅಥವಾ ದುಶ್ಮನ್ ಇದ್ದವರು ಸ್ನೇಹಿತರು ಕೂಡ ಆಗ್ಬೋದು, ಒಳ್ಳೆಯವರು ಕೆಟ್ಟೋರು ಕೂಡ ಆಗ್ಬೋದು, ಕೆಟ್ಟೋರು ಒಳ್ಳೆಯವರು ಕೂಡ ಆಗ್ಬೋದು. ಈ ಒಂದು ಬಿಗ್ ಬಾಸ್ ಪ್ರೋಗ್ರಾಮಲ್ಲಿ ಈ ಒಂದು ರಿಯಾಲಿಟಿ ಶೋ ಅನ್ನೋದು ತುಂಬಾನೇ ಅದ್ಭುತವಾಗಿ ನಡೆದು ಬರ್ತಾ ಇದೆ ನಮ್ಮ ಕನ್ನಡದಲ್ಲಿ. ಬಿಗ್ ಬಾಸ್ ಶೋ ಈ ಒಂದು ಹತ್ತು ಸೀಸನ್ಗಳ ಕಾಲ ನಮ್ಮ ಸುದೀಪ್ ಅವರು ಈ ಒಂದು ಶೋನ ತುಂಬಾನೇ ಚೆನ್ನಾಗಿ ನಡೆಸಿಕೊಟ್ಟಿದ್ದಾರೆ. ಬಟ್ ಆದರೆ ಹನ್ನೊಂದನೇ ಸೀಸನ್ ಬರ್ತಾರೋ ಇಲ್ಲೋ ಅಂತಂದು ಇಡೀ ಕರ್ನಾಟಕನೇ ಕನ್ಫ್ಯೂಸ್ ಆಗಿ ತುಂಬಾನೇ ಟೆನ್ಷನ್ ಅಲ್ಲಿ ಇದ್ರು ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಸುದೀಪ್ ಅಂದ್ರೇನೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೇನೆ ಸುದೀಪ್ ಅಂತ ಹೇಳ್ಬೋದು. ಸುದೀಪ್ ಅವರು ಇಲ್ಲ ಅಂದ್ರೆ ಬಿಗ್ ಬಾಸ್ಗೆ ಕಳಾನೇ ಇಲ್ಲ ಅಂತ ಹೇಳ್ಬೋದು ಅಲ್ವಾ ಸ್ನೇಹಿತರೆ? ಕೆಳಗಡೆ ಕಮೆಂಟ್ ಮಾಡಿ. ಓಕೆ, ಹಾಗಾದ್ರೆ ಸೆಕೆಂಡ್ ಪ್ರೋಮೋ ಬಗ್ಗೆ ಈಗ ಈ ಒಂದು ವಿಡಿಯೋದಲ್ಲಿ ಮಾತಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಈ ಒಂದು ಪ್ರೋಮೋದಲ್ಲಿ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ತನಕ ತುಂಬಾ ಅಂದ್ರೆ ತುಂಬಾ ಅಲ್ಟಿಮೇಟ್ ಆದಂತಹ ಸುದೀಪ್ ಅವರು ಹೇಳಿರುವಂತಹ ಮಾತುಗಳನ್ನ ತುಂಬಾನೇ ಅರ್ಥವಾಗಿ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಸ್ಟಾರ್ಟಿಂಗಲ್ಲಿ ಸ್ವರ್ಗನ ತೋರಿಸ್ತಾರೆ. ಅಂದ್ರೆ ಸ್ವರ್ಗದಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಇರ್ತಾರೆ, ಎಲ್ಲ ಏನ್ ಬೇಕಾದರೂ ಸಿಗುತ್ತೆ, ನಮಗೆ ತುಂಬ ಮಜವಾಗಿ ಇರ್ಬೋದು ಅಂತ ತೋರಿಸ್ತಾರೆ. ಅದಾದ ನಂತರ ನರಕನೂ ಹೇಗಿದೆ ಅಂತ ತೋರಿಸ್ತಾರೆ. ನರಕದಲ್ಲಿ ಎಷ್ಟೆಲ್ಲ ಕಾಟಗಳು, ಪ್ರಾಬ್ಲಮ್ಸ್ಗಳು ಇರ್ತವೆ ಅಂತನೂ ತೋರಿಸಿದ್ದಾರೆ. ಅಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ಕಡೆ ಸ್ವರ್ಗ ಇದ್ದಂಗೆ, ಒಂದ್ ಕಡೆ ನರಕ ಇದ್ದಂಗೆ. ನರಕದಲ್ಲಿ ಇದ್ದೋರು ಸ್ವರ್ಗಕ್ಕೆ ಬಂದಂಗೆ, ಸ್ವರ್ಗದಲ್ಲಿ ಇದ್ದೋರು ನರಕಕ್ಕೆ ಬಂದಂಗೆ. ಯಾವಾಗ ಯಾವಾಗ ಏನೇನ್ ಚೇಂಜ್ ಆಗುತ್ತೆ ಅನ್ನೋದೇ ಟ್ವಿಸ್ಟ್ ಅನ್ನೋದೇ ಈ ಒಂದು ಬಿಗ್ ಬಾಸ್. ಓಕೆ ಸ್ನೇಹಿತರೆ, ಅತಿ ಶೀಘ್ರದಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗ್ತಾ ಇದೆ. ನಾನು ಇನ್ನೂ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ಕೊಡ್ತೀನಿ. ಈಗ ಈಗ ಇದರಲ್ಲಿ ಕಂಟೆಸ್ಟೆಂಟ್ಸ್ ಯಾರು ಅಂತ ನಾನು ಹೇಳೋದಿಲ್ಲ, ಯಾಕಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಹರಿದಾಡ್ತಾ ಇದೆ. ಬಟ್ ಆದರೆ ಅದರಲ್ಲಿ ಎಷ್ಟು ಜನ ಬರ್ತಾರೋ ಎಷ್ಟು ಜನ ಬರೋದಿಲ್ಲ ಅಂತ ಇನ್ನೂ ಕನ್ಫರ್ಮೇಷನ್ ಗೊತ್ತಿಲ್ಲ. ಓಕೆ, ಬಿಗ್ ಬಾಸ್ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ನಮ್ಮ U T V Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಬಿಗ್ ಬಾಸ್ ಶೋ ಶುರು ಆಗ್ತಾ ಇದೆ. ನಾನು ಮತ್ತೆ ಮತ್ತೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ, ನೀವು ನೋಡ್ತಾ ಇರಿ. ಓಕೆ, ಹಾಗಾದ್ರೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.